Hi, welcome Parinitha Namitha ವ್ಲಾಗ್ಗೆ. ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ, ಹೊಸ ವರ್ಷದ ವ್ಲಾಗ್ ಜೊತೆ. ಏನಪ್ಪ ಕೇಕ್ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾವು ನ್ಯೂ ಇಯರ್ಗೆ ಕೇಕ್ ಸೆಲೆಕ್ಟ್ ಮಾಡೋಕ್ಕೆ ಅಂತ ಅವನ್ನೆಲ್ಲ ಕಳಿಸಿದ್ದೆ. ನಾನು ಹೋಗಿರಲಿಲ್ಲ ಗೈಸ್, ಇವರೆಲ್ಲ ಹೋಗಿದ್ರು. ಸೊ ಯಾವ ಕೇಕ್ ಬೇಕು ಅಂತ ಕಾಲ್ ಮಾಡಿದ್ರು, ಹಂಗೆ ವೀಡಿಯೋ ಮಾಡ್ಕೊಬನ್ನಿ ಅಂತಂದೆ. ಯಾಕೆ ಈ ವಿಡಿಯೋ ಮಾಡ್ಕೊಬನ್ನಿ ಅಂದರೆ, ಎಲ್ಲ ವರ್ಷನೂ ಹಿಂಗೇನೆ ಆಯ್ತಾ, ನಾವು ಇಲ್ಲೇ ಕೇಕ್ ತೊಗೊಳೋದು. ಈ ಥರ ಎಷ್ಟೊಂದು ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ ಫುಲ್ಲು ಲೈನ್ಗೂ. ಯಾರು ಯಾವ್ದು ಬೇಕು ಅಂತಾರೆ ಅದನ್ನು ಪಟ ಪಟ ಅಂತ ಎತ್ಕೊಟ್ಬಿಡೋದು, ಆ ಥರ ಇರುತ್ತೆ. ಇಲ್ಲಿ ಎಷ್ಟೊಂದು ಥರ ಮಾಡಿಟ್ಟಿರ್ತಾರೆ. ಅದಕ್ಕೆ ನನಗೆ ಇಷ್ಟ ಇಲ್ಲಿ, ಅದಕ್ಕೆ ವಿಡಿಯೋ ಮಾಡ್ಕೊಬನ್ನಿ ಅಂತ ಹೇಳಿದೆ. ಸೊ ಕೇಕ್ ಆದಮೇಲೆ ಮುಕ್ತಾ ಬಂದಿದ್ಲು. ನೈಟ್ ಆಗಿತ್ತು ಅವಳು ಬಂದಾಗ ಏಯ್ಟ್ ಥರ್ಟಿ. ಅವಳು ನನಗೆ ಸ್ಟೆಪ್ ಜಡೆ ಹಾಕ್ಕೊಡ್ತೀನಿ ಅಂತ ಅಂದ್ಲು. ನಾನು ಕೆಲಸ ಮಾಡ್ತಿದ್ನಲ್ಲ, ಸ್ಟೆಪ್ ಜಡೆ ಹಾಕ್ಕೊಡ್ತೀನಿ ಅಂದ್ಲು. ಸೊ ಹಾಕ್ಸ್ಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ.
ನೋಡಿ ಗೈಸ್, ಯಾರು ಬಂದಿದಾರಂತ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಕ್ಕೆ ಬರ್ತಾರೆ ನೋಡಿ ಈಗ.
ಇವಳೊಬ್ಳು ವಿಡಿಯೋ ವಿಡಿಯೋ
ಸಾಯ್ಬೇಡ ಬಾ, ವರ್ಷದ ಕೊನೆ ವಿಡಿಯೋ.
ಹೌದಲ್ವಾ?
ಅವನು ಏನ್ ಹೇಳ್ತವನೆ, ರಿಯಾಕ್ಷನ್ ರಿಯಾಕ್ಷನ್ಗಾರು ವಿಡಿಯೋ ಬೇಕು ತಾನೆ.
ವಿಡಿಯೋ ಮಾಡಬೇಡಿ ವಿಡಿಯೋ
ವಿಡಿಯೋ ಮಾಡ್ಬೇಕಲ್ಲಮ್ಮ. ಜಾಣ ಬಗ್ಗಿ.
ಹೇಳು, ಮಾಡಬೇಡಿ.
ಮುಕ್ತಾಜಿ ಯಾಕೆ ಬಂದಿರೋದು ಗೊತ್ತಾ? ನೋಡು, ನೀವೇ ಹೆಂಗ್ ರೆಡಿ ಆಗ್ಬಿಟ್ಟು ಬಂದವ್ರೆ ಮುಕ್ತಾಜಿ ಅಂತ.
ರೆಡಿ ಆಗಿದ್ದೀನ ನಾನು?
ಹಾ, ಆಗಿಲ್ವಾ?
ಚೆನ್ನಾಗಿದೆ ಇದು. ನಿಂದೆ ಒಂದು ಟೀ ಶರ್ಟ್ ಕೊಡು, ಹಾಕೋತೀನಿ.
ಏ, ನಿಂಗೂ ಅನ್ಕೋ ಆಗಲ್ಲ ತಾನೆ, ಬಂದ್ಬಿಟ್ಟವನೆ.
ಹ್ಮ್ ಕಾಂಪ್ರಮೈಸ್ ಆಗಿದ್ದೀವಿ ಈಗ ಸದ್ಯಕ್ಕೆ.
ಕೇಕ್ ಕೇಕ್ ಹೇಳ್ದ, ಕೇಕ್ಗೋಸ್ಕರ.
ಇಲ್ಲ, ಅವನೇ ಬಂದ ತಕ್ಷಣ ಕೇಳ್ದ.
ಹಾಯ್, ನಾನು ಮತ್ತೆ ನ್ಯೂ ಇಯರ್ ಬ್ಲಾಗ್ ಜೊತೆ ಮತ್ತೆ ಬಂದಿದ್ದೀನಿ. ನೋಡಿ, ನನ್ನ ಜಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ತುಂಬ ಸಣ್ಣ ಆಗ್ಬಿಟ್ಟಿದೆ. ಇದಕ್ಕೆ ಇದಕ್ಕೆ ಕಾರಣ ಮುಕ್ತ ಅಲ್ಲ, ಇವತ್ತು ಇಷ್ಟುದ್ದ ಜಡೆ ಇರೋದಕ್ಕೆ ಮುಕ್ತ ಕಾರಣ. ಎಷ್ಟು ಚೆನ್ನಾಗಿ ಅಂದರೆ ಇಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ.
ಹಾ,
ಇದಕ್ಕೆಲ್ಲ ರಿಯಾಕ್ಷನ್ ಕೊಡ್ತೀಯಲ್ಲ, <laughs> ವಿಡಿಯೋನ ನೋಡಿದೆ. ನಾವು ನೈಟ್ ಊಟ ಮಾಡ್ತಾ ಇದ್ದೀವಿ ಇವಾಗ. ಹತ್ತು ಗಂಟೆ ಆಗಿದೆ.
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆಗೆ ಇನ್ನ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದು. ತನಕ ಊಟ ಎಲ್ಲ ಮಾಡ್ಕೊಬಿಡೋಣ ಅಂತ ಬೇಗ ಬೇಗ ತಿನ್ಕೋತೀವಿ. ಚಪಾತಿ, ಚಿಕನ್ ಮತ್ತು ಆಮ್ಲೆಟ್.
ಆಮ್ಲೆಟ್.
ಇವಾಗ ನೋಡಿ, ನನಗೆ ಮುಕ್ತ ಚೆನ್ನಾಗಿ ಜಡೆ ಹಾಕೊಟ್ಲು. ನಿಂಗೆ ಬರುತ್ತಾ ಸ್ಟೆಪ್ ಜಡೆ ಅಂತ ಕೇಳಿದೆ. ಸ್ಟೆಪ್ಪು ಒಂದು ಸ್ವಲ್ಪ ಸ್ಟೆಪ್ ಸ್ಟೆಪ್ ಆಗಿದೆ, ಬಟ್ ಈ ಇಲ್ಲಿಂದ ಮಾತ್ರ ಸಕ್ಕತ್ತಾಗಿ ಹಾಕಿದಾಳೆ. ನಂಗೆ ಇಷ್ಟ ಆಯ್ತು ಇದು.
ಹಿಂದೆ ಅವಳು ಕಂಡಿಲ್ಲ, ಅದಕ್ಕೆ ಹಂಗೆ ಹೇಳ್ತಾವಳೆ, ಬಟ್ ಚೆನ್ನಾಗಿ ಬಂದಿದೆ.
ಹಿಂದೆ ಅವ್ರು ನೋಡ್ತಾ ಇದ್ದಾರೆ, ನಂಗೆ ಹಿಂದೆ ಕಣ್ಣಿಲ್ಲ, ಏನು ಮಾಡೋಕ್ಕಾಗುತ್ತೆ. ನಾವು ಮೂರೇ ಜನ ಇವಾಗ ಸದ್ಯಕ್ಕಿರೋದು. ಬೇರೆಯವರೆಲ್ಲ ಬೇರೆ ಬೇರೆ ಕೆಲಸ ವಹಿಸ್ಕೊಂಡು ಹೋಗಿದ್ದಾರೆ. ನನ್ನ ತಂಗಿ ನಮ್ಮ ಕೇಕ್ ತರಕ್ಕೆ, ಅರ್ಚನಾ ಅವ್ರ ಮನೇಲಿ, ಇನ್ನು ಬೇರೆ ಬೇರೆಯವರೆಲ್ಲ.
ಯಶು, ನೀನ್ ಚಿಲ್ಲಿ ತಿಂತೀಯಾ, ಪೆಪ್ಪರ್ ತಿಂತೀಯಾ? ಆಮ್ಲೆಟ್
ನಮ್ಮ ಅಕ್ಕ ಎಲ್ಲರಿಗೂ
ಒಳ್ಳೆ ಇದೆ, ಸಾಕ್ಬಿಡಿ.
ಎರಡ್ ತರನು ಹಾಕಿದೀನಿ.
ಆಮ್ಲೆಟ್ ಆಮ್ಲೆಟ್ ಬಿಡಿಸ್ತವಳು ಎಲ್ಲರಿಗೂ.
ಏ, ಇನ್ನೊಂದು ಹಾಕ್ತಾ ಇದ್ದೀನಿ, ಹೇಳ್ಬೇಕು ಬೇಗ ಬೇಗ.
ಫೇಮಸ್ ಅವಳು ಆಮ್ಲೆಟ್ ಹಾಕೋದ್ರಲ್ಲಿ. ಅದಕ್ಕೆ
ಪೆಪ್ಪರೇ ತಿಂತೀಯಾ?
ಹ್ಮ್ ಮುಕ್ತ ಊಟ ಮಾಡಿಸ್ತಾಳೆ, ವರ್ಷದ ಕೊನೆಯ ಊಟ ಮುಕ್ತ ಮಾಡಿಸ್ತಾಳೆ ನೋಡಿ ಗೈಸ್.
ಮೊದಲನೇದು ನಾನೇ ತಿನ್ನಿಸ್ತೀನಿ, ಅದಾದ್ಮೇಲೆ ಮಾಡಿ.
ಸ್ಪೆಷಲ್ ರಿಮೆಂಬರ್ ಆಗ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೋರ್ ರಾತ್ರಿ ಊಟ, ಕೊನೆಯ ಊಟ ಹತ್ತುವರೆಯಲ್ಲಿ ಮುಕ್ತ ತಿನ್ನಿಸ್ತಾಳೆ. ಅದು ನಾನ್ ವೆಜ್ ತಿನ್ನಿಸ್ತಾಳೆ. ನನಗೆ ಮಾಮೂಲಿ ನಾನು ಆಗಲೇ ನಾನು ವ್ಲಾಗಲ್ಲಿ ಹೇಳ್ದಂಗೆ ಸ್ವಲ್ಪ ಹುಷಾರಿಲ್ಲ. ಚಿಕನ್ ಬೆಳಗ್ಗೆಯಿಂದ ತಿಂದಿರಲಿಲ್ಲ ನಾನು, ಇವಾಗಲೇ ತಿಂತಾ ಇರೋದು. ಸ್ವಲ್ಪ ರೈಸ್ ಹಾಕ್ಸ್ಕೊಂತೀನಿ, ಅದು ಮುಕ್ತ ತಿನ್ನಿಸ್ತಾಳದಕ್ಕೆ ತಿಂತಾ ಇದ್ದೀನಿ ಗೈಸ್. ಇನ್ನು ಅರ್ಚನಾ ಕಾಲ್ ಮಾಡ್ತಾಳೆ, ಇನ್ನ ಬೇಜಾನ್ ಜನ ಬರೋರಿದ್ದಾರೆ. ನಾವೆಲ್ಲೋ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿ ತನಕ ವೇಟ್ ಮಾಡಿ. ಎಲ್ಲಮ್ಮಿಯವಳು ಅರ್ಚನೆಗೆ ಎದುರ್ಸಕ ಯಶು ಕಾಯ್ತವನೆ.
ಬನ್ನಿ ಬನ್ನಿ.
ಬಂದ್ಲು ಗಲ್ಲಿ ಹುಚ್ಚ ಬಂದ್ಲು, ಗಲ್ಲಿ ಹುಚ್ಚ.
ನನ್ನ ಇಬ್ರು ಹತ್ತು ಗಂಟೆ ಹತ್ತು ಗಂಟೆಯಿಂದ ಕಾಯಿಸ್ಕೊಂಡ್ ಕೂತವ್ರೆ.
ಎಷ್ಟ್ ಹ್ಮ್ ಕ್ಯಾಕ್ ಯಾಕಸ್ ಮಕ್ಕಳಿಗೆ.
ನೀ ತಿನ್ನಲ್ವಾ?
I am veg.
ಅವಳು ವೆಜ್ ಕಣೆ.
ನೀನು ಆಮ್ಲೆಟ್ ತಿನ್ನಲ್ವಾ?
ಹತ್ತು ಗಂಟೆಯಿಂದನೂ ನನ್ಗೆ ಟಿವಿ ನೋಡ್ ಇಲ್ಲಿ ಟಿವಿ ಆಫ್ ಮಾಡ್ಬಿಟ್ಟಿದಾರ.
ಏ ಅವಳು ಮಂಗಳವಾರ ವೆಜ್.
ಬಿಗ್ ಬಾಸ್ ರಜತ್ ಅವ್ರ ಪೇರೆಂಟ್ಸ್.
ಹ್ಮ್
ಹಾ, ಹೋಗ್ ಮುದವಿ.
ನಾನ್ ಬಿಗ್ ಬಾಸ್ ನೋಡ್ಕೊಂಡ್ ಬರುವ ನಿಧಾನಕ್ಕೆ.
ನಿಂಗೆ ಎದ್ರಸಕಂತ ಅವ್ನು ನಿಂತಿದ್ದ ಅಲ್ಲೋ ಬಾರೋ.
ಅಲ್ಲಿ ಸ್ಲಿಪ್ಪರ್ ಅಲ್ಲೇ ನೋಡ್ದೆ, ಅವನ್ ಪಕ್ಕನೇ ನಾನು ಬಿಟ್ಟಿರೋದು.
ನಾನು ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ.
ನಾನೊಬ್ಬ ನಾನೇ ಫಸ್ಟ್ ನೋಡಿದ್ದೆ ಅಣ್ಣನ.
ಈ ತರ ರೆಡಿ ಆಗ್ಬಿಟ್ಟು ಬರೋಕೆ ಇಷ್ಟೋ ತನಕ ಮಾಡ್ದ.
ಇಬ್ ಇಬ್ರು ಸುಮ್ ಸುತ್ತವ್ರೆ.
ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬಂದಿ, ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬಂದಿ ನಿಜ.
ಹಾ ಹಾ ಅಂದ್ರೆ
ಬಾಯ್ ಯಶು.
ಬರ್ಬೇಕಾ?
ನಮ್ಮ ಮನೆ ಹತ್ರ ಇರೋ ಚರ್ಚ್ ನೋಡಿ ಗೈಸ್, ಆಲ್ರೆಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಆಗಲ್ಲ ಅಲ್ವಾ ಅವನು?
ಬಾಪ್ಪ ಯಶು, ಹಾಕು ಅವನಿಗೆ ಟಾರ್ಚ್ ಹಾಕು. ನೋಡಿ ಗೈಸ್, ನಿದ್ದೆ ಮಾಡ್ತಾವನೆ ಯಶು. ಯಶು ಮನೆಗೆ ಬಂದಿದ್ದೀವಿ. ನಡ್ರು, ಇನ್ನು ಐದು ನಿಮಿಷ ಇರೋದು ಗೈಸ್. ಈಗ ನಾವು ಯಜ್ಜತ್ ಮನೆಗೆ ಬಂದಿದ್ದೀವಿ. ಯಜ್ಜತ್ ಮನೆ ನಾನು ಆಗಲೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಆನ್ the way ಬರ್ತಾ ಬರ್ತಾ ತೋರ್ಸಿದ್ನಲ್ಲ. ಫುಲ್ ಸೆಲೆಬ್ರೇಷನ್ ಈಗ ಎಲ್ಲ ಅರೇಂಜ್ಮೆಂಟ್ಸ್ ಅವ್ರ ಪಪ್ಪ ಅವನೇ ಮಾಡಿದಾನೆ ನೋಡಿ, ತೋರಿಸ್ತೀನಿ ಗೈಸ್. ನನ್ಗಿಂತ ಅವರು ವಾವ್ ಸಖತ್. ಏಯ್ ನಡಿ, ಆಯ್ತು ಆಯ್ತು, ನೀನು ನೀನು ಅವನು ಅವ್ರ ತಂಗಿ ಗೈಸ್.
ಎಲ್ಲ ಅರೇಂಜ್ಮೆಂಟ್ಸ್ ಅವನೇ ಮಾಡಿ.
ಹೆಂಗ್ ಮಾಡಿದ ನೋಡಿ,
ಅದೆಲ್ಲ
ಫುಲ್ ಫುಲ್ ಸೆಟ್ ಮಾಡಿದಾನೆ. ಆಮೇಲೆ ಇಲ್ಲಿ ಬಂದ್ರೆ ಲೈಟ್ಸ್, ಆ ಕಡೆ ಕುಂಡ ಇದೆ, ಆ ಕಡೆ ಹೋಗ್ಬೇಡಿ, ಆ ಕಡೆ ಬಿದೋಗುತ್ತೆ ಅಂತ ಮಾಮ ಹೇಳೋರೆ, ಆ ಕಡೆ ಹೋಗ್ಬೇಡಿ.
ಅದೇನೋ
ನಾನು ತೋರ್ಸನಲ್ಲ ಚರ್ಚು ಅಲ್ಲಿ. ವಾವ್, ಯಾವುದೋ ಯಾವುದೋ ರೆಸ್ಟೋರೆಂಟ್ ಫೀಲ್ ಆಗ್ತಿದೆ ಕಣೋ, ಚೆನ್ನಾಗಿದೆ. ಪಾಟ್ ಗೀಟ್ ಎಲ್ಲ. ಇಲ್ಲಿ ಕೇಕ್ ಇರಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ, ಇನ್ ಫೈವ್ ಮಿನಿಟ್ಸ್ ಇದೆ.
ಕೊಟ್ರಲ್ಲಪ್ಪ ಸೀರಿಯಸ್ ಹೆಂಗ.
ಹಾ, ಚೆನ್ನಾಗಿ ಕಾಣಿಸ್ತಿದೆ.
ತಗೊಂಡ್ ತಂದಿದ್ದ ಒಂದ್ಸತಿ ಅವಾಗ
ಈಗ ನಾವು ಇವತ್ತು ಟೆರಸ್ಸಲ್ಲಿ ಮಾಡ್ಬೇಕು ಅಂತಿದ್ದೀವಿ ನೋಡಿ.
ನಾನು ಸ್ವಲ್ಪ ಬಂದು ಹೆಲ್ಪ್ ಮಾಡ್ದೆ, ಆಮೇಲೆ ಏನೇ ಮಾಡಿರೋದು.
ಎಲ್ಲ ಎಜ್ಜತ್ತು ಗೈಸ್, ಎಜ್ಜತ್ಗೆ ಕ್ರೆಡಿಟ್.
ಅಲ್ಲೋದ್ರೆ ಫುಲ್ ಬಿರಿಯಾನಿ ಕಬಾಬ್ ಎಲ್ಲ ನಮ್ಮ ಫ್ರೆಂಡ್.
ಅಲ್ಲೂ ಮಾಡ್ತವ್ರು ನೋಡಿ. ಹಾ, ಅವರು ಮಾಡ್ತವ್ರೆ. ಅಲ್ಲೂ ಯಾರೋ ವ್ಲಾಗ್ ಮಾಡ್ತವ್ರ, ಸೆಲ್ಫಿ ತೆಗಿತವ್ರೆ.
ಇನ್ ಫೋರ್ ಮಿನಿಟ್ಸ್ ಇದೆ ಕರೆಕ್ಟಾಗಿ.
ಏಯ್ ಹೋಗ್ರು, ಕೇಕ್ ತಗೋ ಬನ್ನಿ.
ಹ್ಮ್ ಏಯ್ ಹೋಗ್ರ ಪಾಪ, ಏಯ್ ಪಾಪ ಮಮ್ಮನ್ ಕರ್ಕೊಬಾ ಹೋಗು.
Happy new year.
Happy new year, happy new year. ಹೆಂಗ್ ಬಡ್ಕೋತಾರ ನೋಡಿ, ಪಟಾಕಿ ಎಲ್ಲ ಹೊಡಿತಾವ್ರೆ ಗೈಸ್.
All the best.
ಆಮೇಲೆ ಅಲ್ಲಿ ನೋಡಿ ಬೆಲ್ ಹೊಡಿತಾವ್ರೆ ಬಡ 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 ಅಂತ. ಅಲ್ಲಿ ಪಟಾಕಿ ಆ ಕಡೆ ಮಾತ್ರ ಹೋಗ್ಬೇಡಿ, ಈ ಕಡೆ ಬರೇ ವೈರ್ ಹತ್ರ ಆಟ ಆಡ್ಬೇಡ.
ಅಲ್ಲಿ ಅಲ್ಲೆಲ್ಲ ಹೊಡಿತಾರೆ.
ಪಟಾಕಿ ಹೊಡಿತಾವ್ರೆ. ಗಂಟೆ ಅಲ್ಲಿ ಅಲ್ಲೂ ಪಟಾಕಿ ಹೊಡಿತಾವ್ರೆ, ಅಲ್ಲೂ ಪಟಾಕಿ ಹೊಡಿತಾವ್ರೆ. ಟ್ವೆಲ್ ಆಯ್ತು ಅಂತ ನೋಡಿ. ನಮ್ಗೆ ನಮ್ದು ಕೇಕ್.
ಹ್ಮ್
ಇನ್ನೊಂದು ಇನ್ನೊಂದು. ಅಯ್ಯೋ ಎಷ್ಟೊಂದ್ ಜೋರಾಗಿ ಹೊಡಿತು, ನಾನು ವ್ಲಾಗ್ ಮಾಡಕ್ಕೆ ಆಗ್ಲಿಲ್ಲ.
ಕೈ ಶರ್ಟ್ ಅದು
ಎಷ್ಟು ಕಡೆ ಹೊಡಿತಾವ್ ನೋಡು, ಅಲ್ಲಿಂದ ಅಲ್ಲಿ ತನಕನು, ಅಲ್ಲಿ ಆ ಕಡೆ ನಾನು.
ಅಲ್ಲಿ ಚೆನ್ನಾಗಿ ಕಾಣುತ್ತೆ.
Happy new year, happy new year.
ಅದಕ್ಕೆ
ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಾ? ನಾವ್ ಒಂದ್ಸಲನೂ ಏನು ಹೇಳ್ಕೊಟ್ಟಿಲ್ಲ, ಅವನೇ ಎಲ್ಲ ಮಾಡೋಣ.
ಎಷ್ಟು ಚೆನ್ನಾಗಿತ್ತು ಕೈ ಶರ್ಟ್ ಗುರು.
ಏಯ್ ಚೆನ್ನಾಗಿ ಚೆನ್ನಾಗಿದೆ. ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಹೋದ್ಮೇಲೆ ಬರ್ತೀವಿ.
ಇವಾಗ ಹೋಯ್ತು ನೋಡಿ.
ಆ ಏ ಅದು ವ್ಲಾಗ್. ಹ್ಮ್ ಈ ಕಡೆ ಬಂದ್ರು, ಆ ಕಡೆ ಹೋಗ್ಬೇಡಿ.
ಪುರ್ಸೊತ್ತ ಮಕ್ಕಳು ಇಲ್ಲ ಕಾಯ್ಕೊಂಡಿಲ್ಲ.
ಏ ನೀನ್ ಯಾಕೆ ಮಧ್ಯ ಬರ್ತೀಯ? ನಾನು ಎಲ್ಲರಿಗೂ ಒಂದ್ ಕಡೆಯಿಂದ ಹೇಳ್ಕೊ ಬರ್ತಾ ಇದೀನಿ. Happy new year. ಲತಾತ ಹಿಂದೆ ಹೊಟ್ಟೋಗ್ಬಿಟ್ರು, ಲತಾತ ಮುಂದೆ ಬನ್ನಿ.
ವಾ ಗಂಟೆ ಹೊಡೆದು ಪ್ರೇಯರ್ ಮುಗ್ದೈತೆ ಅಲ್ಲಿ.
Happy new year. ಹಾ happy anniversary.
Happy birthday.
Happy new year. ಏಯ್ ನೀವು ನೀವು ನೀವೇನಿಲ್ಲಿ?
ಮಾಡ್ಲಾ?
ಹ್ಯಾಪಿ ನ್ಯೂ ಇಯರ್ ಹಿಂಗ್ ಬರ್ತಾ ಇದೆ. ಹ್ಯಾಪಿ ನ್ಯೂ ಇಯರ್ ನಮ್ಮ ಹ್ಯಾಪಿ ಹ್ಮ್ ಹ್ಯಾಪಿ ನ್ಯೂ ಇಯರ್.
Wish the same.
ನಮ್ ಧನ್ವಿತ್ ತುಂಬಾ ಆಸೆ ಆಗಿದ್ದಪ್ಪ ಪಚ್ಚೆ, ನಮ್ ಧನ್ವಿತ್ ಬರ್ಬೇಕು ಅಂತ. ಯಾಕೆ ನಿಮ್ ಮಕ್ಳನ್ನ ಕರ್ಕೊ ಬಂದಿಲ್ಲ ಹೇಳು?
ಇನ್ನೊಂದು ಇನ್ನೊಂದು
ಕಿರು,
ಪಾಪುಗೆ ಜ್ವರ ಇದೆ ದೊಡ್ಡವನ್ಗೆ, ಚಿಕ್ಕವನು ಚಿಕ್ಕವನು ನಿದ್ದೆ ಮಾಡ್ತಾ ಇದ್ದಾನೆ.
ನಾನು ಆಲ್ರೆಡಿ ವ್ಲಾಗಲ್ಲಿ ಹೇಳಿದ್ದೀನಿ, ನಾನು ಆಲ್ರೆಡಿ ವ್ಲಾಗಲ್ಲಿ ಹೇಳಿದ್ದೆ ಧನ್ವಿತ್ ತುಂಬಾ ಆಸೆ ಇತ್ತು ಅಂತ.
ಹೊಟ್ಟೆ ಹೋಯ್ತು ಹೋಗಿ ನೀವು ಬರೋಷ್ಟ್ರಲ್ಲೇ
ಅಯ್ಯೋ ಎಲ್ಲ ಕರ್ಗೋಗ್ತಿದೆ, ಹೋಗ್ಲಿ ಬಿಡು.
ಕರ್ಗೋಯ್ತೈತಾ?
ವಿಡಿಯೋ ನಾನೇ ಮಾಡ್ತಾರ ಕಾರಣ ನನ್ನ ಫೇಸ್ ಕಾಣಿಸ್ತಾ ಇಲ್ಲ.
ಏ ಲೂಸಾ?
ಅವ್ನ್ ಫೋಟೋನೇ ತೆಗ್ದಿಲ್ಲ. ಎಷ್ಟು ತೆಗಿ ತೆಗಿ ಬೇಗ ತೆಗಿ, ಇನ್ನೊಂದ್ ಸ್ಪಾರ್ಕಲ್ ಇಲ್ಲ. ಆಲ್ ಆಂಗಲ್ಸ್ ಸ್ಟೆಪ್ಸ್ ಹತ್ಕೊಬಂದ್ step by step cake cut ಮಾಡ್ತಾ ಇದೀವಿ. ಬನ್ನಿ ಫಸ್ಟ್ ಗರ್ಲ್ಸ್ ಎಲ್ಲ
ಓ ಹಂಗ
ಬೇಡ, ಲೈಟ್ ಹಾಕೋದು.
ಬೇಡ.
ಲೈಟ್ ಹಾಕಿದ್ರೆ ಫೋಟೋ ಬರಲ್ಲ ಕರೆಕ್ಟಾಗಿ,
ಏಯ್
ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
ಬೇಕೇನ ಲೈಟು?
ಫೋಟೋ ಚೆನ್ನಾಗಿ ಬರ್ತದೆ.
Two thousand twenty five.
ಅಡ್ಡ ಹಾಕ್ಬೇಡ, ಫೋನು ಆಫ್ ಮಾಡು.
ಇಟ್ಕೊಂಡಿರೋದು
ಇದು ಹೋಗ್ತಾ ಇದೆ, ಸಾಕ್ ಬಿಡ್ರಿ.
ಏ, ನೀವು ಸ್ಪ್ರೆಡ್ ಆಗಿ ಕಾಣ್ತಾ ಇಲ್ಲ ಫೇಸ್ಗಳು ಎಲ್ಲ.
ಅದ ಅದ ಹ್ಯಾಪಿ ನ್ಯೂ ಇಯರ್ ಮಾಡ್ಕೊಂಡ್ ಬಾ.
ಎಲ್ಲ ತಲೆಗಳೇ ಕಾಣ್ತವೆ.
ಥೂ.
ಯಾರು ಹೇಳಿದಂಗೆ?
ಹ್ಯಾಪಿ ನ್ಯೂ ಇಯರ್ ಅಂತ
ಈಗ ತೆಗಿ ಎಲ್ಲ ಕ್ಲಿಯರ್ ಎಲ್ಲ ಅವಾಗ ಒಟ್ಟಿಗೆ
ನಿಂತ್ಕೊಳ್ಳಿ ಲೈನಕ್ಕೆ.
ಎಲ್ಲ ನಿಂತಿದೀವಿ.
ಆಗ್ಬಿಟ್ಟಿದ್ರು.
ಇವಾಗ ಸಾಕು ಬಿಡು, ಎಷ್ಟು ತೆಗಿಲಿ. Photo important, vlog important.
Next ಹುಡುಗರು ಬ್ಯಾಚಾ?
ಬಿಡು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತೆಗಿವೆ ಹೋಗು ಎಷ್ಟು.
ವಿಡಿಯೋ ವಿಡಿಯೋ ಮಾಡ ಹಂಗೆ.
ಮಾಡ್ತಾವನೆ.
ಹ್ಮ್
ಆಗೋದೇ ಇಲ್ಲ ಅಲ್ಲ?
ಒಮ್ಮೆ ಟ್ರೈ ಮಾಡಿ.
ಆಗಲ್ವಾ?
ಮಾಡು.
ಮಾಡಿ ಚೇತನದ, ಬುಡಿ ಬುಡು, ಮಾಡಿ ಚೇತನದ.
ಜಸ್ಟ್ ಟ್ರಯಲ್.
ಆಗತ್ತಲ್ಲ, ಜಾಸ್ತಿ ಇಟ್ಟಿದೀವಲ್ಲ ಅದಕ್ಕೆ.
ಸಾಕ್ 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 ಸಾಕ್.
ಬೇಗ ಆಡು.
ಕೆಂಚೋಲ ಮನ್ಸೋಲ.
ಕೇಕ್ ತಿನ್ನು, ಕೇಕ್ ತಿನ್ನು, ಕೇಕ್ ತಿನ್ನು, ಕೇಕ್ ತಿನ್ನು.
ಕೆನ್ಸಲು ಮಂಚಲು ಎಂಬುದರಿಂದ ಹೋಗಲು.
ಅಲ್ಲಿ ಓ ಇನ್ನು ಕಟ್ ಮಾಡಿದ್ರೆ ಕೇಕ್ ಎತ್ಕೊತಾವಳು.
ಅಬ್ಬಾ, ಸಖತ್ತಾಗಿತ್ತು ಗೇಮ್ ಮಾತ್ರ. ಅದೇ ಥರ ಮೂರು ನಾಲ್ಕು ರೌಂಡು ಆಲ್ಮೋಸ್ಟ್ ಐದು ಜನ ಮೆಣಸಿನ್ಕಾಯಿ ತಿನ್ನೋ ತನಕ ರಿಪೀಟ್ ರಿಪೀಟ್ ಆಡಿದ್ವಿ. ನಾನು ಒಂದೇ ಫಸ್ಟ್ ಯಾವ್ದು ಆಡಿದ್ವಿ ಅದು ಮಾತ್ರನೇ ವೀಡಿಯೋ ಮಾಡಿಸಿರೋದು. ಅದೆಲ್ಲ ಇನ್ನು ಮಿಕ್ಕಿದೆಲ್ಲ ವೀಡಿಯೋ ಮಾಡಿಸ್ಲಿಲ್ಲ. ಪಾಪಚ್ಚೆ ಎಷ್ಟು ಖಾರ ಆಗೋಯ್ತು, ಎಲ್ಲ ಓಡೋಡ್ ಓಡೋಗಿ ಕೇಕ್ ತಿನ್ನೋರಾಗಿದ್ರು. ಆಮೇಲೆ ಎಲ್ಲ ಕಾರ್ಡ್ಸ್ ಆಡೋಕೆ ಕೂತ್ಕೊಂಡ್ವಿ. ಸುಮಾರು ಹೊತ್ತು ಕಾರ್ಡ್ಸ್ ಆಡ ಆಡಿದ್ವಿ. ಆಮೇಲೆ ಕಾರ್ಡ್ಸಲ್ಲೇ ಬೇರೆ ಬೇರೆ Games ಎಲ್ಲ ಆಡಿದ್ವಿ. ಆಮೇಲೆ ಇನ್ನೂ ಒಂದು ಗೇಮ್ ಆಡಿದ್ವಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಸೋಕ್ಕಾಗಲಿಲ್ಲ. ಮತ್ತು ವೀಡಿಯೋನ ನಾನು ಈ ವಿಡಿಯೋನ ರಾತ್ರಿ ವೀಡಿಯೋನ ಈ ಕಾರ್ಡ್ಸ್ ಆಡಿದ್ವಲ್ಲ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಮತ್ತು ನ್ಯೂ ಇಯರ್ದೇ ಬೆಳಗ್ಗೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. Hi friends, good morning, happy new year. Happy new year ಹೇಳು. ಹಿಂಗನ್ನು ಹಿಂಗನ್ನು. The art, the artist. Hmm hi, welcome to my new vlog.
Hi.
ಹೇಳಲ್ಲ ಅಲ್ಲ ಇದನ್ನ. ಗೈಸ್, ನಾವು ನ್ಯೂ ಇಯರಿಗೆ ರೆಡಿ ಆಗಿದ್ದೀವಿ. ನ್ಯೂ ಇಯರ್ಗೆ ಅಂತ ಅಲ್ಲ, ಹೊರಗಡೆ ಹೋಗೋಣ ಅನ್ಕೊಂಡ್ವಿ. ಇವತ್ತು ನಂಗೆ ರಜಾ ಇತ್ತಂತ. ಈಗ ಸದ್ಯಕ್ಕೆ ಗಾಡಿ ಇನ್ಶೂರೆನ್ಸ್ ಇಲ್ಲ, ಗಾಡಿ ಇನ್ಶೂರೆನ್ಸ್ ಕಟ್ಟೋಕೆ ಹೋಗ್ತಾ ಇದ್ದೀವಿ. ಆಮೇಲೆ ಯಾವ್ದಾದ್ರು ಮಾಲ್ಗೆ ಹೋಗೋಣ ಅನ್ಕೊಂಡಿದ್ದೀವಿ. ಇವನು ಮಾಲ್ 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 ಅಂತಿದ್ದ. ಸೊ ನೋಡಬೇಕು, ನಾವೆಲ್ಲ ಮಾಮೂಲಿ ಹೋಗ್ತೀವಿ. ಇವನು ಬರ್ತೀನಿ ಅಂತ ಇದ್ದೀನಿ. ಮಾಲ್ಗೆ ಬರ್ತೀಯಾ?
Mm.
ಏನಕ್ಕೆ ಬರ್ತೀಯ?
Thank you so much.
ಇಷ್ಟ ನಮ್ಮ ಮಾಲ್ಗೆ.
Mm.
ಸೊ ಅವನಿಗಿಷ್ಟ ಮಾಲ್ ಅಂತೆ, ಅದಕ್ಕೆ ಬರ್ತಾರಂತೆ. ಅವನಿಗೆ ಮಾಲ್ ಇಷ್ಟ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಅದು ಪ್ಲ್ಯಾನ್ ಇದ್ದಿದ್ದೆ ಬೇರೆ, ಮ್ಯಾಕ್ಸ್ ಮೂವಿಗೆ ಹೋಗೋಣ ಅಂತ ಅನ್ಕೊಂಡ್ವಾ. ಏನು ಫುಲ್ ಹೆವಿ ರಶ್ ಆಗ್ಬಿಟ್ಟೈತಂತೆ ಮೂವಿಗೆ. ಆಲ್ರೆಡಿ ಟಿಕೆಟ್ಸ್ ಎಲ್ಲ ಬುಕ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಬಂದೇ ಇರೋ. ಆಲ್ರೆಡಿ ಟಿಕೆಟ್ ಬುಕ್ ಆಗಿದೆ ಒಂದು, ಮತ್ತು ಇವನು ಕೂರಲ್ಲ ಫಿಲಮಲ್ಲಿ. ಸೊ ಹಂಗಾಗಿ ಬರೀ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಈಗ ಗಾಡಿ ಇನ್ಶೂರೆನ್ಸ್ ಕಟ್ಟಲೇಬೇಕು, ಫುಲ್ಲು ತುದಿಗೆ ಬಂದ್ಬಿಟ್ಟಿದೆ. ಅದೊಂದು ದೊಡ್ಡ ಸ್ಟೋರಿ, ಆಮೇಲೆ ಹೇಳಿಸ್ತೀನಿ. ನಿನ್ನೆ ಪೊಲೀಸ್ ಹಿಡಿದು ಬಿಟ್ಟಿದ್ರಂತೆ, ಅದಕ್ಕೆ ಇವತ್ತು ಕಟ್ಟಲೇಬೇಕು ಅಟ್ ಎನಿ ಕಾಸ್ಟ್. ನಿನ್ನೆ ಹೆಂಗೋ ಪರ್ಮಿಷನ್ ತೊಗೊಂಡು ಬಂದಿರೋದು. ಸೊ ಹಂಗಾಗಿ ಈಗ ಫಸ್ಟ್ ಹೋಗಿ ಗಾಡಿ ಇನ್ಶೂರೆನ್ಸ್ ಕಟ್ಬಿಟ್ಟು ಆಮೇಲೆ ಮಾಲ್ಗೆ ಹೋಗೋಣ. ನಾನು ಇನ್ನೂ ಯಾವ ಟೆಂಪಲ್ಗೆ ಹೋಗಿಲ್ಲ, ಇವಾಗ ಟೆಂಪಲ್ಗೆ ಹೋಗ್ಬೇಕಿನ್ನ, ಅದು ಪೆಂಡಿಂಗ್ ಇದೆ. ಸೊ ಬನ್ನಿ, ಇವತ್ತು ಫಸ್ಟ್ ಮಾ ಗಾಡಿ ಇನ್ಶೂರೆನ್ಸ್ ಕಟ್ಬೇಡ. ಬನ್ನಿ ಫ್ರೆಂಡ್ಸ್, ಹೇಳು.
Benefits.
ಪಪ್ಪಿ ಯಾರು ಕೊಡ್ತಾರೆ ಮತ್ತೆ? ನೋಡಿ ಗೈಸ್, ಇನ್ಸೂರೆನ್ಸ್ ಕಟ್ಟಕ್ಕೆ ಬಂದಿದ್ದೀವಿ ಈಗ. ಪಚೇಲ್ ಇನ್ಸೂರೆನ್ಸ್ ಇಲ್ಲೇ ನಮ್ಮ ಮನೆಗೆ ಹತ್ರನೇ. ಇವನು ಬಂದವನೆ, ನೀನು ಬಂದಿದ್ಯಾ? ಅಲ್ಲಿ ಕಾರ್ದು ಹಾಕೋಬಿಡು ಒಳಗೆ. ಮುಗ್ದೋಗಿದೆ, ಮುಗ್ದೋಗಿ ಸಿಗಾಕೊಂಡು ಅದೆಲ್ಲ ಆಮೇಲೆ ಹೇಳ್ತಾಳೆ ಸ್ಟೋರಿ ಅಲ್ವಾ, ಹೆಂಗ್ ಬಿಡ್ಸ್ಕೊ ಬಂದ್ರಿ ಅಂತ. ಇವಳೇ ಸಿಗಿಸ್ತಿದ್ದಿದ್ದು ಫಸ್ಟು. ನಮ್ಮ ಅಪ್ಪನ ಹತ್ರ ಬೈಸ್ಕೊಂಡು ಪೊಲೀಸ್ಗೆಲ್ಲ ಕ್ವಾಟ್ಲೆ ಮಾಡ್ಕೊಂಡು.
ಅಯ್ಯೋ, ಇನ್ಶೂರೆನ್ಸ್ ಕಟ್ಟದೆ ಪೊಲೀಸ್ ಹತ್ರ ಸಿಕ್ಕಾಕೊಂಡು ಆಮೇಲೆ ಪೊಲೀಸ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ, ಮತ್ತೆ ತುಂಬ ಗ್ಯಾಪ್ ಏನು ಆಗಿರಲಿಲ್ಲ, ನಾವು ನೋಡ್ಕೊಂಡಿರಲಿಲ್ಲ ಅಂತೆಲ್ಲ ಹೇಳಿ ನಾಳೆ ಬೆಳಗ್ಗೆನೇ ಕಟ್ಟೆ ಕಟ್ತೀವಿ ಅಂತ ಅಶರ್ ಮಾಡಿ ಅದಕ್ಕೋಸ್ಕರನೇ ಬೆಳಗ್ಗೆನೇ ಬಂದು ಕಟ್ಬಿಡ್ತಾ ಇದ್ದೀವಿ.
ಇರಿ ಗೈಸ್, ನೋಡ್ಬಿಡ್ತೀನಿ ಈಗ.
ಮತ್ತೆ ಇನ್ನೊಂದ್ಸಲ ಸಿಗಾಕೊಂಡ್ರು ಪರ್ಮಿಷನ್ ಕೇಳಬೇಕಲ್ಲ ಅಂದ್ಬಿಟ್ಟು.
ನಾನಿದೆ ಫಸ್ಟ್ ಇನ್ಸೂರೆನ್ಸ್ ಕಟ್ಟಕ್ಕೆ ಬಂದಿರೋದು. ನಂಗೆ ಗೊತ್ತಿರಲ್ಲ ಇಷ್ಟು ಬೇಗ ಆಗುತ್ತೆ ಅಂತ. ಫೈವ್ ಮಿನಿಟ್ಸಲ್ಲಿ ಆಗೇ ಹೋಯ್ತು. ಅವನಿಗೆ ಇಲ್ಲೇ ಇರುವಂಥ ರೇಗ್ಸ್ ಹಾಕ್ಬಿಟ್ರು ಅವನಿಗೆ, ಹೋಗ್ಬಿಡೋಣ ಬನ್ನಿ ಹೋಗ್ಬಿಡೋಣ ಬನ್ನಿ ಅಂತವನೆ, ಇಲ್ಲೇ ಇರ್ಸ್ಕೊಬಿಡ್ತಾರೆ ಅಂತ. ಹಿಂದೆ ಬಾ ಬಿಸಿಲು ನಿಕ್ಕಿ. ಹ್ಞೂ ಗುಡ್. ಈಗ ನಾವು ಫೋರಮ್ ಮಾಲ್, ನೆಕ್ಸಸ್ ಮಾಲಿಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಹಂಗೆ ಒಂದು ಬೀಟ್ ಹಾಕೋ ಬರೋಣ ಅಂತ. ಮೂರ್ ಗಾಡಿ ಒಂದ್ ಆಟೋ ನೋಡಿ, ಮೂರ್ ಮೂರ್ ಒಂದ್ ಗಾಡಿಲಿ ಮೂರ್ ಮೂರ್ ಜನ ಕೂತಿದೀವಿ. ಒಂದ್ ಆಟೋದಲ್ಲಿ ಒಬ್ಳೆ ಮುಕ್ತಾ ಬರ್ತಾವಳೆ ಈಗ ಆ ಕಡೆಯಿಂದ. ಈಗ ನಮ್ ಗಾಡೀಲಿ ನಾವು ಮೂರ್ ಜನ, ಅವಳು ಯಾರು ಅಂತ ಕಾಣಿಸ್ತಾ ಇಲ್ಲ ಅಲ್ವಾ, ಅರ್ಚನಾ, ನಾನು ಅರ್ಚನಾ ಹೂವಿ. ಇನ್ನೊಂದ್ ಗಾಡೀಲಿ ಮೂರ್ ಜನ ಗಂಡಸ್ರು, ಇನ್ನೊಂದ್ ಗಾಡೀಲಿ ಇನ್ನು ಮೂರ್ ಜನ ಹೋಗ್ತಾ ಇದೀವಿ ಈಗ. ತೋರಿಸ್ತೀವಿ. ಅರ್ಧ ನಮ್ಮ ಹೂವಿ ಹಣೆನೇ ಕಾಣಿಸ್ಬಿಡ್ತಾ ಇದೆ. ಬಂದಿದೀವಿ ನಾವು ಮಾಲಿಗೆ. ಮಾಲ್ ಮುಕ್ತ ನೋಡಿದ ತಕ್ಷಣ ಹೇಳ್ತಾರೆ ನೋಡಿ, ಈಗ ಇಬ್ರು ಕುದುಬ್ಕೊ ಬಂದ್ಬಿಟ್ಟಾರೆ ಅಂತ.
ನೀನು ಜಡೆ ಹಾಕೊಟ್ಟಿರ್ಲಿಲ್ವಾ?
ಹಾ, ಚೆನ್ನಾಗ್ ಹಾಕೊಟ್ಟಿದ್ಲು.
ಜಡೆ ಎಲ್ಲ ಹಾಕೊಟ್ಬಿಟ್ಟು
ಮೀಟ್ ಅಂಡ್ ಗ್ರೀಟ್ ನೋಡಿ, ಎಷ್ಟು ಜನ ಬಂದಿದೀವಿ ನೋಡಿ. H D F C bank ಅಂತ. How you celebrate new year?
Like this.
Nikki Nikki ಯಾರ ನೀ?
ನಾವು ಅಲ್ಲೇ ಫುಲ್ ಎಲ್ಲ ಕೂತ್ಕೊಂಡು ತಿನ್ಕೊಂಡು ಸುತ್ತಾಡ್ಕೊಂಡು ಇನ್ನೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಸ್ಟೋರೇಜ್ ಕಮ್ಮಿ ಇತ್ತು. ನಾನು ಹೇಳ್ದಲ್ಲ ನಿಮಗೆ ಹಿಂದೆ ವ್ಲಾಗಲ್ಲಿ ಎಲ್ಲ ವೀಡಿಯೋ ಮಾಡಿ ಮಾಡಿ ಇಟ್ಕೊಬಿಟ್ಟು ಹಾಕಿಲ್ಲ, ಸೊ ಸ್ಟೋರೇಜ್ ಸ್ವಲ್ಪ ಜಾಸ್ತಿ ಆಗೋಗಿತ್ತು. ಎಷ್ಟು ಬೇಕು ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೆ. ಈಗ ಮನೆಗೆ ಹೊರಡೋಕೆ ರೆಡಿಯಾಗಿದ್ದೀವಿ.
ಮಾಲಿಂದ ಹೋಗೋಣ ಬನ್ನಿ ನಡಿ. ಎಷ್ಟು ಹೆಚ್ಕೊಳೋನೆ?
ಯಾಕೆ ಬುಲ್ಬುಲ್?
ಆ
ಯಾಕೆ ಯಾಕೆ ಬುಲ್ಬುಲ್?
ಯಾಕೆ ಯಾಕೆ ಬುಲ್ಬುಲ್?
ಯಾಕೆ?
ಯಾಕೆ ಬುಲ್ಬುಲ್ ಮಾತಾ
ಕಿಲ್ವಾ? ಹೋಗೋಣ. ನಾನು, ಮಮ್ಮಿ, ನಮ್ಮ ಪಾಪು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್. ಈಗ ಎಲ್ಲ ಬಂದು ತಿನ್ಕೊಂಡು ಇನ್ನೆಲ್ಲಿ ಹಾ ಅಲ್ಲಿ ಸಿಗ್ತಾರೆ ಮಾ. ಇವಾಗ ನಾವು ಟೆಂಪಲ್ ಹೋಗ್ತಿದೀವಿ. ಮಾಲಿಂದ ಬಂದೆ, ಬಂದ್ಬಿಟ್ಟು ಆ, ಪೂಜೆ ಸಾಮಾನೆಲ್ಲ ತಗೊಂಡು, ಆ, ಆಚೆ ಅವರೇ ಇದು ಬರ್ತೀನಿ. ಪೂಜೆ ಸಾಮಾನೆಲ್ಲ ತಗೊಂಡಿದೀವಿ. ಹಿಂಗೆ ಆಶ್ ದೇವರ ಆಶೀರ್ವಾದ ಇಲ್ಲದೆ ಹಿಂಗೆ ಇಯರ್ ಸ್ಟಾರ್ಟ್ ಮಾಡೋದು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಏನು ಬೆಳಗ್ಗೆ ಹೋಗದೆ ರಾತ್ರಿ ಹೋಗ್ತಾರೆ ಅನ್ಕೋಬೇಡಿ. ಇಡೀ ದಿನದಲ್ಲಿ ಯಾವಾಗ ಹೋದ್ರೂ ನ್ಯೂ ಇಯರ್ ನ್ಯೂ ಇಯರ್. ಈಗ ಹೋಗ್ತಾ ಇದೀವಿ. ಅದಕ್ಕೆ ಬೆಳಗ್ಗೆಯಿಂದ ಟೈಮ್ ಆಗಿರಲಿಲ್ಲ ಅಂತ ಅಷ್ಟೇ. ನಾನು ಅಮ್ಮ ಇಬ್ಬರೇ ಆಮೇಲೆ ಇದ್ದಿದ್ದು. ಪಾಪು ಹೊಟ್ಟೋದ, ಅವ್ರ ಅಪ್ಪ ಅಮ್ಮ ಬಂದರು ಅಂತ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು. ಅದೇ ಕಾರಣಕ್ಕೆ ಮಾಲ್ಗೆ ಬೇಗ ಹೋಗಿದ್ದು, ದೇವಸ್ಥಾನಕ್ಕೆ ಆಮೇಲೆ ಬಂದಿದ್ದು. ಏನು ಅನ್ಕೋಬೇಡಿ. ನಾನು ಅಮ್ಮ ನೆಕ್ಸ್ಟು ಆ ದೇವಸ್ಥಾನ ಮುಗಿಸ್ಕೊಂಡು, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ, ಒಂಟಿಕೊಪ್ಪಲ್ ದೇವಸ್ಥಾನಕ್ಕೆ ಬಂದ್ವಿ. ಇಬ್ಬರೇ ಇದ್ವಲ್ಲ, ಪಾಪು ಹೊಟ್ಟೋದನಂತ. ಹೆವಿ ರಶ್ ಇತ್ತು ಮಾತ್ರ ಒಂಟಿಕೊಪ್ಪಲ್ ದೇವಸ್ಥಾನ. ಎಷ್ಟೋ ತನಕ ಕ್ಯೂ ನಿಂತ್ಕೊಂಡಿದ್ವಿ. ಅಲ್ಲೂ ದೇವ್ರ ದರ್ಶನ ಆಯಿತು. ಹೆಂಗೋ ಬೇಗ ಬೇಗ ಕ್ಯೂ ಮೂವ್ ಆಯಿತು ಅಂತ ಮುಗಿಸ್ಕೊಂಡು ಹೊರಟ್ವಿ.
ನಮ್ಮ ಮಮ್ಮಿದು ಹೊಸ ಸೀರೆ ಗೈಸ್ ನೋಡಿ, ಹೊಸ ಸೀರೆ ಗುದ್ದು ನ್ಯೂ ಇಯರ್ಗೆ. ಪ್ರಸಾದ ಸಿಕ್ತು, ಸ್ವೀಟ್ ನ್ಯೂ ಇಯರ್ ದಿನ.
ಪ್ರಸಾದ ಸಿಕ್ತಲ್ಲ, ತಿನ್ಕೊಂಡು ಹೊರಟ್ವಿ ನಾವು. ಮನೆಗೆ ಹೋಗ್ಬೇಕಿತ್ತು. ಕೇಕ್ ಕಟ್ ಮಾಡಕ್ ಕಾಯ್ತಾ ಇದ್ರು. ಧನ್ವಿತು ನಿಕ್ಷಿತ್ ಇಬ್ರು ಮಲ್ಕೊಬಿಟ್ಟಿದ್ರಲ್ಲ ರಾತ್ರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕಾರೆ. ಸೊ ಅದಕ್ಕೆ ಕೇಕ್ ತಂದಿದ್ರು ಅಂತ ಕೇಕ್ ಕಟ್ ಮಾಡಕ್ ಮನೇಲಿ ಕಾಯ್ತಾ ಇದ್ರು. ನಾವು ಮುಗಿಸ್ಕೊಂಡು ಬಂದ ತಕ್ಷಣ ಪಾಪುಗಳಿಬ್ರು ನಿದ್ದೆ ಮಾಡ್ಬಿಡ್ತಾರೆ, ಬೇಗ ಬನ್ನಿ ಅಂತ ಕಾಯ್ತಾ ಇದ್ರು. ಇಬ್ರಿಗೂ ಸೇರಿ ಕೇಕ್ ಕಟ್ ಮಾಡಿದ್ರು.
ಈಗ ಕೇಕ್ ಕಟ್ ಮಾಡಿ, ಕಟ್ ಮಾಡಿ. Happy new year.
ನೋಡಿದ್ರಲ್ಲ ಹೇಗಿತ್ತು ನಮ್ಮ ಈ ವ- ಒಂದು ವ್ಲಾಗಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕನೂ ಕವರ್ ಮಾಡಿದ್ದೀನಿ.
ಈಗ ಹುಷಾರಾಗೈತೆ ಬಿಡು.
ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅವತ್ತು first day two thousand twenty ಫೈವ್ಲಿ ಹೇಗಿತ್ತು ಅಂತ. ಇವರಿಬ್ಬರು ಎಚ್ಚರಾಗಿರಲಿಲ್ಲ ಅಂತ ನಾವು ಮತ್ತೆ ಕೇಕ್ ತರಿಸಿ ಕಟ್ ಮಾಡಿದ್ವಿ. ಆ, ಧನ್ವಿತ್ ಹುಷಾರಿರ್ಲಿಲ್ಲ ಅಲ್ಲ, ಮಲ್ಕೊಬಿಟ್ಟಿದ್ದ. ಧನ್ವಿತ್ ಈಗ ಓಕೆ, ಹುಷಾರಾಗಿದ್ದಾನೆ. ಆ, ಇಲ್ಲೂ ಅಷ್ಟೇ, ಕೇಕ್ ಕಟ್ ಮಾಡಿದ ತಕ್ಷಣ ಮಲ್ಕೊಬಿಟ್ರು ಇಬ್ರು. ಹೇಗಿತ್ತು ನಮ್ಮ two thousand twenty five first day of vlog? ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತೆ ಆಗಿರುತ್ತೆ ಅಂತ. ಸೊ ಕೀಪ್ ಸಪೋರ್ಟಿಂಗ್. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಪರಿಣಿತ ನಮಿತಾ ವ್ಲಾಗ್ಸಲ್ಲಿ. ನಾನು ನಿಮ್ಮ ಮೈಸೂರಿಗೆ ಪರಿಣಿತ ನಮಿತಾ. ಬಾಯ್.